ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ರಚಿತಾ ಮಾತಾಡ್ತಾ ಇರೋದು. Welcome to my vlog. Okay, ಇವತ್ತು ಸಂಡೇ. ಸೊ ಸಂಡೇ ಸ್ಪೆಷಲ್ ಏನು ಅಂತ ಕೇಳ್ತಾ ಇದ್ದೀರಾ? ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲೇ ಇರ್ತಾರಲ್ವ, ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಿನ್ನೆ ದೋಸೆ ಹಿಟ್ಟಿತ್ತಲ್ಲ, ಅದನ್ನೇ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡಿಗೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ. ಆದರೆ ಅದನ್ನ ಆಮೇಲೆ ಮಾಡೋಣ ಅಂಥೇಳಿ ಈಗ ಉಳ್ಸೊಪ್ಪು ಮಾಡೋಣ ಅಂಥೇಳಿ ಉಳ್ಸೊಪ್ಪಿಗೆ ಸೊಪ್ಪಿನ ಸಾಂಬಾರಿಗೆ ಏನೇನು ಬೇಕು ಎಲ್ಲನೂ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಈ ಟೊಮೆಟೊ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೊಮೆಟೊದಲ್ಲಿ ರಿಚ್ ಆಫ್ ಪ್ರೋಟೀನ್ಸ್ ಇದೆ, ವಿಟಮಿನ್ ಸಿ ಇದೆ. ಒಂದು ಸಲ ನೀವು ಮುಖ ಏನಾದರೂ ಬ್ಲ್ಯಾಕ್ ಆಗಿದ್ದರೆ ಈ ಟೊಮೆಟೊನ ಒಂದು ಸ್ಲೈಸ್ ಕಟ್ ಮಾಡಿ ಸಕ್ಕರೆ ಮತ್ತು ಅರಿಶಿನ ಪುಡಿ ಮೇಲೆ ಹಾಕ್ಕೊಂಡು ಒಂದು ಸಲ ಸ್ಕ್ರಬ್ ಮಾಡ್ಕೊಂಡು ಟೆನ್ ಮಿನಿಟ್ಸ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಿಮಗೆ ನಿಮ್ಮ ಸ್ಕಿನ್ನ ಎಷ್ಟು ಗ್ಲೋ ಆಗಿದೆ ಅಂತ ನೀವು ನೋಡಬಹುದು. ಆಗ ನನ್ನ ಕಮೆಂಟ್ ಮೂಲಕ ಖಂಡಿತ ನೀವೇ ತಿಳಿಸ್ತೀರಾ. ಓಕೆ, ಬನ್ನಿ ಉಳ್ಸೊಪ್ಪಿಗೋಸ್ಕರ ಅಲಸಂದಿ ಕಾಳು, ತೊಗರಿಬೇಳೆ, ಕಡಲೆಕಾಳು, ಹೆಸರು ಕಾಳು ಎಲ್ಲನೂ ಹಾಕಿದ್ದೀನಿ. ಮತ್ತು ಹೂಕೋಸು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಸೊಪ್ಪು ಕೂಡ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಈ ಒಂದು ಸೊಪ್ಪಲ್ಲಿ ಐರನ್ ಕಂಟೆಂಟ್ ಇದೆ. ಇದು ಮಲ್ಟಿಗ್ರೈನ್ ಸಾಂಬಾರು ಅಂತಲೇ ಹೇಳ್ಬೋದು, because ಎಲ್ಲ ಕಾಳುಗಳು ಕೂಡ ಇದರಲ್ಲಿದೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಟೊಮೆಟೊ, ಒಂದು ಮೂರು ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಕಾಯಿ ತುರಿದಿರೋಂಥ ಕಾಯಿ, ಸ್ವಲ್ಪ ಜೀರಿಗೆ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸಿ, ಎರಡು ಅಥವಾ ಮೂರು ವಿಷಲ್ ಕೂಗಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿ, ಬೆಂದ ನಂತರ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಒಂದು ಒಳ್ಳೆ ಒಗ್ಗರಣೆ ಕೊಡಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ ಹಾಕಿ, ನೀರುಳ್ಳಿ ಹಾಕಿ, ಕರಿಬೇವು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ. ಆ ಒಗ್ಗರಣೆನ ಈ ಒಂದು ಬೆಂದಿರುವಂಥ ಸ್ಮ್ಯಾಶ್ ಮಾಡಿರ್ತೀರಲ್ಲ ಅದಕ್ಕೆ ಹಾಕಿ ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಿ. ಟೊಮೆಟೊ ಹಾಕಿರ್ತೀವಿ, ಬಟ್ ಆದರೂ ಹುಣಸೆಹಣ್ಣಿನ ರಸ ಯಾಕೆ ಹಾಕ್ತಾರೆ ಅಂತಂದರೆ ಒಂದೊಂದು ಸ್ವಲ್ಪ ಅದರದ್ದೇ ಆದ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ಹುಣಸೆಹಣ್ಣಿನ ರಸನ ಹಾಕ್ತಾರೆ. ಯಾವುದೇ ಒಂದು ಸಾಂಬಾರು ಮಾಡಿದಾಗಲೂ ಟೊಮೆಟೊ ಜೊತೆ ಈ ಹುಣಸೆಹಣ್ಣಿನ ರಸ ಕೂಡ ಹಾಕ್ತಾರೆ. ಅದು ಹೆವಿ ಟೇಸ್ಟ್ ಅಂತ ಅನಿಸುತ್ತೆ. ಓಕೆ, ನಮ್ಮ ಪೂರ್ವಜರು ಯಾಕೋಸ್ಕರ ಯಾತಕ್ಕೋಸ್ಕರ ಈ ಒಂದು ಸಾಂಬಾರು ಮಾಡ್ತಿದ್ದಾರೆ ಅಂತ ನನಗೀಗ ಅರ್ಥ ಆಯಿತು. ನನಗೆ ಅಂತ ಅನ್ನೋದಕ್ಕಿಂತ ಎಲ್ರಿಗೂ ಅರ್ಥ ಆಗುತ್ತೆ. Because ಯಾಕೆ ಅಂದರೆ ಈ ಒಂದು ಮಲ್ಟಿಗ್ರೇನ್ ನಮ್ಮ ಬಾಡಿಗೆ ತುಂಬ ಅವಶ್ಯಕತೆ ಇರುತ್ತೆ. ಹಾಗಾಗಿ ಇದರಲ್ಲಿ ಎಲ್ಲ ಕಾಳುಗಳು ಭರಿತವಾಗಿ ಇರುವಂಥ ಆಹಾರ ಆಗಿರೋದ್ರಿಂದ ಎಲ್ಲರೂ ಇದಕ್ಕೆ ಮುದ್ದೆ ಜೊತೆ, ರಾಗಿಲೂ ಕೂಡ ಐರನ್ ಕಂಟೆಂಟ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಮುದ್ದೆ ಜೊತೆ ಈ ಸಾಂಬಾರನ್ನ ತಿಂತಾರೆ. ಅದು ನಮಗೆ ಹೆಲ್ತ್ ಹೆಲ್ತ್ ಚೆನ್ನಾಗಿರುತ್ತೆ, ಸುಸ್ತಾಗಲ್ಲ. ಆ ರೀತಿ ನಮ್ಮನ್ನು ನೋಡ್ಕೊಳ್ಳುತ್ತೆ, ಕಾಪಾಡುತ್ತೆ ಕೂಡ. ಇದರಲ್ಲಿ ಮೊಳಕೆ ಹುಳಿಕಾಳು ಕೂಡ ಹಾಕಿದ್ದೀನಿ, ಅದು ಮೊಳಕೆ ಬಂದಿರುವಂಥ ಕಾಳು. ಓಕೆ, ಈಗ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ಪಡ್ಡಿಗೋಸ್ಕರ. ಚಟ್ನಿಗೆ ಏನೇನು ಬೇಕೋ ಎಲ್ಲನೂ ಹಾಕ್ಕೊಂಡಿದ್ದೀನಿ, ಗ್ರೈಂಡ್ ಮಾಡ್ಕೊಳ್ಳೋದಷ್ಟೇ ಬಾಕಿ ಇದೆ.
ಈಗ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ ಚಟ್ನಿಗೆ. ಆಮೇಲೆ ಪಡ್ಗೋಸ್ಕರ ನಾನು ಇಲ್ಲಿ ಒಂದು ಸಲ ಎಲ್ಲನೂ ಹಾಗೆ ಹಾಕ್ತಾಯಿದ್ದೆ, ಬಟ್ ಒಂದು ಸಲ ಒಗ್ಗರಣೆ ಹಾಕ್ಬಿಟ್ಟು ಹಾಕಿದರೆ ಯಾವ ಥರ ಟೇಸ್ಟ್ ಇರುವಂತ ನೋ ಟೇಸ್ಟ್ ಇರುತ್ತೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು ಒಗ್ಗರಣೆ ಹಾಕಿದೆ. ಎಷ್ಟು ಟೇಸ್ಟ್ ಇದೆ ಅಂತ ಹೇಳ್ತೀರಾ? ಟ್ರಸ್ಟ್ ಮೀ ಗಾಯ್ಸ್, ಸಿಕ್ಕಾಪಟ್ಟೆ ಟೇಸ್ಟ್ ಇದೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ಕೂಡ, ನಿಮ್ಮ ಮನೆಯವ್ರು ಕೂಡ ಮತ್ತೆ ಮತ್ತೆ ಮಾಡಿಕೊಡು ಅಂತ ಕೇಳ್ತಾರೆ, ಅಷ್ಟು ಟೇಸ್ಟಿಯಾಗಿದೆ. ನಮ್ಮ ಅತ್ತೆ ಹೇಳಿದರು, ನೀನು ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಹಾಕು ಅಂತ ಹೇಳಿ. ಹಾಗಾಗಿ ನೋಡೋಣ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ ಒಗ್ಗರಣೆ ಹಾಕಿದ್ದೆ. ಒಂಥರ ತುಂಬ ಟೇಸ್ಟಿಯಾಗಿತ್ತು. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂದರು. ಅವರು ಮಕ್ಕಳು ಇಷ್ಟಪಟ್ಟು ತಿಂದಾಗಲೇ ಅಲ್ವಾ ನನಗೂ ನಮಗೆಲ್ರಿಗೂ ಖುಷಿ ಆಗೋದು. ಸೊ ಒಮ್ಮೆ ಟ್ರೈ ಮಾಡಿ ನೋಡಿ. ಓಕೆ, ಈ ಸಬ್ಬಾಕ್ಸಿ ಸೊಪ್ಪು ಇದನ್ನು ಹೇರಳವಾಗಿ ಬಾಣಂತಿಯರಿಗೆ ಯೂಸ್ ಮಾಡ್ತಾರೆ, because ಇದರಲ್ಲಿ ತುಂಬ ಪೌಷ್ಟಿಕಾಂಶ ಕೂಡ ಇದೆ ಮತ್ತು ಹಾಲು ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಸಮೃದ್ಧಿಯಾಗಿ ಹಾಲಿನ ಕೊರತೆ ಇಲ್ಲದ ಹಾಗೆ ಬರುತ್ತೆ. ಹಾಗಾಗಿ ಈ ಸಬ್ಬಾಕ್ಸಿ ಸೊಪ್ಪನ್ನು ಮತ್ತು ಮೆಂತ್ಯ ಸೊಪ್ಪನ್ನು ಬಾಣಂತಿಯರಿಗೆ ಕೊಡ್ತಾರೆ. ನನಗೆ ಗೊತ್ತಿರೋವಂಥ ತಿಳಿದಿರೋವಂಥ ಟಿಪ್ಸ್ಗಳನ್ನ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಲೈಕ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ ಮತ್ತು ಶೇರ್ ಮಾಡ್ತಾಯಿರಿ. ನಿಮ್ಮ ಎಲ್ಲ ಅನಿಸಿಕೆಗಳನ್ನ ಕೂಡ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ತಾನೇ ನನಗೆ ಒಂದು ನೋಟಿಫಿ ನೋ ಅಂದರೆ ನನಗೆ ಒಂದು ಮೋಟಿವೇಶನ್ ಸಿಕ್ಕಿದ ಹಾಗಾಗತ್ತೆ. ನನ್ನ ಎಲ್ಲ ವೀಡಿಯೋಸು ನಿಮಗೆ ಬರಬೇಕು ಅಂತ ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೆಲ್ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ಸ್ ಕೂಡ ನಿಮಗೆ ಬರುತ್ತೆ. ಓಕೆ, ಈ ರೀತಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ತಿ ಈ ಥರ ಹಾಕಿ ಪಡ್ಡು ಹಂಚಲ್ಲಿ ಪಡ್ಡಿಗೆ ಹಾಕಿದಾಗ ಅದು ಸ್ವಲ್ಪ ಇದರಲ್ಲಿ ಸ್ವಲ್ಪ ಶ್ರಿಂಕ್ ಆಗಿರುತ್ತೆ. ಪುಟ್ಟ ಮಕ್ಕಳಿಗೆ ತಿನ್ನೋಕೆ ತುಂಬ ಈಸಿ ಆಗುತ್ತೆ, because carrot ಸೊಪ್ಪು ಎಲ್ಲ ಹಾಗಾಗೇ ಇರುತ್ತೆ, ಅಂದರೆ ಸ್ವಲ್ಪ ಮಾತ್ರ ಬೆಂದಿರುತ್ತೆ ಅಲ್ವಾ ಪಡ್ಡಿನ ಹಂಚಿಗೆ ಹಾಕಿದರೆ. ಬಟ್ ಇದರಲ್ಲಿ ಇದರಲ್ಲಿ ಅರ್ಧ ಬೆಂದಿರುತ್ತೆ ಮತ್ತು ಪಡ್ಡಿನ ಹಂಚಿಗೆ ಹಾಕಿದಾಗ ಅದರಲ್ಲಿ ಅರ್ಧ ಬೆಂದಿರುತ್ತೆ. ಹಾಗಾಗಿ ಮಕ್ಕಳಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಈಸಿಯಾಗಿ ತಿನ್ನಬಹುದು ಅನ್ನೋದು ನನಗೆ ಅರ್ಥ ಆಯಿತು. ಅಂದರೆ ಈಸಿಯಾಗಿ ತಿನ್ನಬಹುದು ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗಾಗಿ ಅಷ್ಟೆ. ಓಕೆ ಓಕೆ ನನ್ನ ಯಾರ್ಯಾರು ನನ್ನ ಚಾನಲ್ ಹೊಸಬ್ರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ನನ್ನ ಎಲ್ಲ ವೀಡಿಯೋಸ್ನ ಫುಲ್ ನೋಡಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವೀಡಿಯೋಸ್ ನಿಮ್ಮ ಮುಂದೆ ಬರುತ್ತೆ ಖಂಡಿತ. ನಾನು ನಿಮ್ಮ ಮುಂದೆ ಹೊಸ ಹೊಸ ವೀಡಿಯೋಸ್ನ ತರ್ತೀನಿ ಖಂಡಿತ. ಅದು ಯಾವ ರೀತಿ ಅಂತ ಹೇಳಿದ್ರೆ, ನನಗೆ ಗೊತ್ತಿರೋ ಅಂಥ ತಿಳಿದಿರೋ ಅಂಥ ಮಟ್ಟಿಗೆ ನಾನು ನಿಮಗೆ ವೀಡಿಯೋಸ್ ಮಾಡಿ ಶೇರ್ ಮಾಡ್ತೀನಿ. ಈ ರೀತಿ ಪಡ್ಡು ಬಂದಿದೆ, ತುಂಬ ಕ್ರಿಸ್ಪಿಯಾಗಿದೆ ಮತ್ತು ತುಂಬ ಟೇಸ್ಟಿಯಾಗಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you so much for watching ಅಂತ ಹೇಳಿ ಬಾಯ್.